ಜೈ ಭಾರತ್, ವಂದೇ ಮಾತರಂ. ಒಂದು ಕಡೆ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಒತ್ತಡವಿದೆ. ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು, ರಷ್ಯಾ ಹಾಗೂ ಯುಕ್ರೇನ್ ನಡುವಿನ ಯುದ್ಧವನ್ನು ನಿಲ್ಲಿಸುತ್ತೇನೆ ಅಂತ. ಆದರೆ ಅದು ಇದುವರೆಗೆ ಸಾಧ್ಯವಾಗಲಿಲ್ಲ. ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳು ರಷ್ಯಾದ ಆರ್ಥಿಕತೆಯನ್ನು ಕುಸಿಯಲು ತುಂಬ ಪ್ರಯತ್ನ ಪಟ್ಟರು, ಆದರೆ ಅದು ಕೂಡ ಸಾಧ್ಯವಾಗಲಿಲ್ಲ. ರಷ್ಯಾದ ಜೊತೆ ಭಾರತ, ಚೀನಾ ತುಂಬ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಹಾಗಾಗಿ ರಷ್ಯಾದ ಆರ್ಥಿಕತೆ ಕುಸಿಯುತ್ತಿಲ್ಲ, ಯುದ್ಧವೂ ಕೂಡ ನಿಲ್ಲುತ್ತಿಲ್ಲ ಅಂತ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹಾಗೆ ಅಮೆರಿಕ ಭಾವಿಸುತ್ತಿದೆ. ಈ ವಿಶ್ವಸಂಸ್ಥೆಯಲ್ಲಿ ಅಮೆರಿಕ ಕೂಡ ರಷ್ಯಾಗೆ ಹೇಳಿದೆ, ಒಂದು ತಿಂಗಳ ಒಳಗೆ ಕದನ ವಿರಾಮ ಘೋಷಿಸಬೇಕು ಅಂತ. ಅದಕ್ಕೆ ಯುಕ್ರೇನ್ ಒಪ್ಪಿಕೊಂಡಿದೆ, ರಷ್ಯಾ ಇದುವರೆಗೆ ಒಪ್ಪಿಕೊಂಡಿಲ್ಲ. ನಿಮ್ಮ ಯಾವುದೇ ರೀತಿಯ ಸ್ಯಾಂಕ್ಷನ್ಗಳಿಗೂ ನಾವು ಕ್ಯಾರೆ ಮಾಡಲ್ಲ ಅಂತ ರಷ್ಯಾ ಹೇಳಿದೆ. ಈ ನ್ಯಾಟೋದಲ್ಲಿ ಬಲಿಷ್ಠ ರಾಷ್ಟ್ರವೆಂದರೆ ಅಮೆರಿಕ. ಅಮೆರಿಕದ ತಾಳಕ್ಕೆ ತಕ್ಕಂತೆ ಈ ನ್ಯಾಟೋದಲ್ಲಿರುವ ಉಳಿದ ರಾಷ್ಟ್ರಗಳು ಕುಣಿಯುತ್ತವೆ. ಅದೇ ರೀತಿ ನ್ಯಾಟೋದ ಮುಖ್ಯಸ್ಥರಾದಂತಹ ರುಟ್ಟೋ ಅವರು ಭಾರತ, ಚೀನಾ, ಬ್ರೆಜಿಲ್ ಈ ಮೂರು ರಾಷ್ಟ್ರಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ನೀವು ರಷ್ಯಾದ ಜೊತೆ ವ್ಯಾಪಾರ ಸಂಬಂಧ ಹೊಂದಿದ್ದರೆ, ರಷ್ಯಾದಿಂದ ತೈಲಗಳನ್ನು ಖರೀದಿಸಿದರೆ ನಿಮ್ಮ ಮೇಲೆ ಸ್ಯಾಂಕ್ಷನ್ ಹಾಕಲಾಗುತ್ತೆ. ಸಾಧ್ಯವಾದರೆ ನೀವು ರಷ್ಯಾವನ್ನು ತಡೀರಿ, ರಷ್ಯಾ ಹಾಗೂ ಯುಕ್ರೇನ್ನ ಯುದ್ಧವನ್ನು ನಿಲ್ಲಿಸುವಂತೆ ರಷ್ಯಾಗೆ ಒಪ್ಪಿಸಿ ಅಂತ ಈ ರಾಷ್ಟ್ರಗಳಿಗೆ ಒಂದು ಎಚ್ಚರಿಕೆ ರವಾನಿಸಿದ್ದಾರೆ. ಅವರು ಏನು ಹೇಳಿದಾರಂತ ಅದರ ಬಗ್ಗೆ ಸಣ್ಣ ವಿಡಿಯೋ ನಿಮಗಾಗಿ.
In line with that sanctions bill, saying, listen, if you are the president of China or the Prime Minister of India or the president of Brazil, and you're still trading with the Russians and getting the oil and the gas in, and you sometimes even resell it for a higher price, know that if this guy in Moscow doesn't get serious about peace talks, I will slam secondary sanctions on you of 100%. So I'm sure they don't know yet what hit them. This will take some time to sink in, and I think you guys making this clear in the media, the senators maybe also discussing this with their counterparts in Brazil, India, China, will be very helpful to put maximum pressure on Russia in addition to the weapons delivery into Ukraine. Thank you.
ಇಲ್ಲಿ ನೀವು ಒಂದು ತಿಳ್ಕೊಳ್ಬೇಕು, ಭಾರತ, ರಷ್ಯಾ, ಬ್ರೆಜಿಲ್ ಇವರು ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು. ಅವರೀಗ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳನ್ನು ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಈ ರಷ್ಯಾದಿಂದ ಭಾರತ, ಚೀನಾ ಮಾತ್ರವಲ್ಲ, ಯುರೋಪ್ನ ಕೆಲವೊಂದು ರಾಷ್ಟ್ರಗಳು ಈ ರಷ್ಯಾದಿಂದ ಗ್ಯಾಸ್ಗಳನ್ನು ಆಮದು ಮಾಡಿಕೊಳ್ಳುತ್ತಾರೆ. ಅಷ್ಟೇ ಯಾಕೆ, ಈ ನ್ಯಾಟೋ ಸದಸ್ಯ ರಾಷ್ಟ್ರವಾಗಿರುವಂತಹ ಟರ್ಕಿಯು ಕೂಡ ರಷ್ಯಾದಿಂದ ತೈಲವನ್ನು ಆಮದು ಮಾಡುತ್ತೆ, ಗ್ಯಾಸನ್ನು ಕೂಡ ಆಮದು ಮಾಡುತ್ತೆ. ಆದರೆ ಇಲ್ಲಿ ಈ ಯುರೋಪ್ ರಾಷ್ಟ್ರಗಳ ಬಗ್ಗೆ ಯಾವುದೇ ರೀತಿಯ ಒಂದು ಚಕಾರ ಎತ್ತಿಲ್ಲ, ಟರ್ಕಿಯ ಬಗ್ಗೆಯೂ ಯಾವುದೇ ರೀತಿಯ ಚಕಾರ ಎತ್ತಿಲ್ಲ. ಆದರೆ ಅವರು ಟಾರ್ಗೆಟ್ ಮಾಡಿದ್ದು ಭಾರತ, ಚೀನಾ, ಬ್ರೆಜಿಲ್. ಈ ಭಾರತ ಹಾಗೂ ಚೀನಾ ಆರ್ಥಿಕ ಶಕ್ತಿಯಾಗಿ ಬೆಳೆಯುತ್ತಿರುವ ರಾಷ್ಟ್ರ. ಈ ರಾಷ್ಟ್ರದ ಬೆಳವಣಿಗೆ ಈ ನ್ಯಾಟೋ ಸದಸ್ಯ ರಾಷ್ಟ್ರಗಳಿಗೆ ಸಹಿಸಲು ಆಗ್ತಾ ಇಲ್ಲ. ಮತ್ತೊಂದು ಕಡೆ ಟ್ರಂಪ್ ಹೇಳಿದ ಹಾಗೆ ರಷ್ಯಾ ಯುಕ್ರೇನ್ ಯುದ್ಧವು ಕೂಡ ನಿಲ್ಲುತ್ತಿಲ್ಲ. ಒಂದು ಕಡೆ ಯುಕ್ರೇನ್ಗೆ ನ್ಯಾಟೋ ಹಾಗೂ ಅಮೆರಿಕ ಶಸ್ತ್ರಾಸ್ತ್ರಗಳನ್ನು ಕೊಡುತ್ತೆ, ಮತ್ತೊಂದು ಕಡೆ ಭಾರತ, ಚೀನಾ, ಬ್ರೆಜಿಲ್ ಮುಖಾಂತರ ರಷ್ಯಾದ ಮೇಲೆ ಒತ್ತಡ ಹಾಕಲು ಪ್ರಯತ್ನ ಪಡ್ತಿದ್ದಾರೆ. ಇದೇ ಥರದ ವಾರ್ನಿಂಗ್ ರಷ್ಯಾಗೂ ಕೂಡ ಕೊಡಲಾಗಿತ್ತು. ಇಲ್ಲಿ ನ್ಯಾಟೋ ಹೇಳಿದ ತಕ್ಷಣ ಭಾರತವಾಗಲಿ ಅಥವಾ ಚೀನಾವಾಗಲಿ ಅಥವಾ ಬ್ರೆಜಿಲೇ ಆಗಲಿ ರಷ್ಯಾದ ಜೊತೆಗಿನ ಸಂಬಂಧವನ್ನು ಕಡಿದುಕೊಳ್ಳಲು ಸಾಧ್ಯವಿಲ್ಲ. ನಾನು ಭಾರತದ ಬಗ್ಗೆ ಮಾತನಾಡುವುದಾದರೆ ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಪಾಲುದಾರಿಕೆ ಇರ್ಬೋದು, ಪರಮಾಣು ವಿಚಾರದಲ್ಲಿ ಪಾಲುದಾರಿಕೆ ಇರ್ಬೋದು, ಹಾಗೆ ಭಾರತಕ್ಕೆ ಇಂಧನವನ್ನು ಒದಗಿಸುವುದರ ವಿಚಾರದಲ್ಲಿ ಇರ್ಬೋದು. ಒಂದು ರಷ್ಯಾದ ಅವಶ್ಯಕತೆ ಇದೆ. ಭಾರತದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ರಷ್ಯಾದ ಪಾಲುದಾರಿಕೆಯೂ ಇದೆ. ಇಲ್ಲಿ ನ್ಯಾಟೋ ಆಗಲಿ ಅಮೆರಿಕವಾಗಲಿ ಆ ರಾಷ್ಟ್ರಗಳನ್ನು ನಂಬಲು ಸಾಧ್ಯವಿಲ್ಲ. ಅವರು ಯಾವ ಟೈಮಲ್ಲಿ ಯಾವ ರೀತಿ ವರ್ತಿಸ್ತಾರೋ ಅನ್ನೋದು ಹೇಳೋಕ್ಕಾಗಲ್ಲ.